ನಮಸ್ಕಾರ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬವು ಹಿಂದೂ ಪಂಚಾಂಗದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಎರಡನೇ ಶುಕ್ರವಾರದಂದು ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ಈ ದಿನದಂದು ಸಂಪತ್ತು, ಸಮೃದ್ಧಿ, ಜ್ಞಾನ ಮತ್ತು ಧೈರ್ಯದ ಅಧಿದೇವತೆಯಾದ ಮಹಾಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ವಿಶೇಷವಾಗಿ ಮಹಿಳೆಯರು ತಮ್ಮ ಕುಟುಂಬದ ಒಳಿತಿಗಾಗಿ, ಸಮೃದ್ಧಿಗಾಗಿ ಮತ್ತು ಸಂತೋಷಕ್ಕಾಗಿ ಈ ವ್ರತವನ್ನು ಆಚರಿಸುತ್ತಾರೆ. ವರ ಎಂದರೆ ವರಗಳನ್ನು ನೀಡುವ ಮತ್ತು ಮಹಾಲಕ್ಷ್ಮಿ ಎಂದರೆ ಸಂಪತ್ತಿನ ದೇವಿ. ಹಾಗಾಗಿ ಈ ಹಬ್ಬವು ಲಕ್ಷ್ಮೀ ದೇವಿಯಿಂದ ವರಗಳನ್ನು ಪಡೆಯುವ ಉದ್ದೇಶದಿಂದ ಆಚರಿಸಲಾಗುತ್ತದೆ. ಲಕ್ಷ್ಮಿ ಅಲಂಕಾರ ಪ್ರಿಯೆ. ನಾವು ಏನು ಮಾಡಬೇಕು? ಲಕ್ಷ್ಮೀ ದೇವಿಯು ಅಲಂಕಾರ ಪ್ರಿಯ ಎಂಬುದು ಹಿಂದೂ ಧರ್ಮದಲ್ಲಿ ಪ್ರಚಲಿತವಾಗಿರುವ ನಂಬಿಕೆ. ಅಂದರೆ ದೇವಿಯು ಸ್ವಚ್ಛತೆ, ಸೌಂದರ್ಯ ಮತ್ತು ಅಲಂಕಾರಕ್ಕೆ ಹೆಚ್ಚು ಒಲವು ತೋರುತ್ತಾಳೆ. ಆದ್ದರಿಂದ ವರಮಹಾಲಕ್ಷ್ಮಿ ಹಬ್ಬದಂದು ನಾವು ಈ ಅಂಶಗಳಿಗೆ ಗಮನ ಕೊಡಬೇಕು. ಹಬ್ಬದ ಮುಂಚಿತವಾಗಿ ಇಡೀ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ನಂತರ ಮನೆಯನ್ನು ಮಾವಿನ ತೋರಣ, ರಂಗೋಲಿ, ದೀಪಗಳಿಂದ ಅಲಂಕರಿಸಬೇಕು. ಇದರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಆಹ್ವಾನಿಸಲ್ಪಡುತ್ತದೆ ಮತ್ತು ದೇವಿಗೆ ಸ್ವಾಗತ ಕೋರಿದಂತಾಗುತ್ತದೆ. ದೇವರ ಕೋಣೆಯನ್ನು ವಿಶೇಷವಾಗಿ ಸ್ವಚ್ಛಗೊಳಿಸಿ ಹೂವುಗಳು, ದೀಪಗಳಿಂದ ಅಲಂಕರಿಸಬೇಕು. ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಭಾವಚಿತ್ರವನ್ನು ಇರಿಸುವ ಜಾಗವನ್ನು ಅರಿಶಿನ ಕುಂಕುಮದಿಂದ ಸಿಂಗರಿಸಬೇಕು. ಪೂಜೆಗೆ ಮೊದಲು ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಕಲಶವನ್ನು ಸೀರೆ, ಆಭರಣಗಳು, ಹೂವುಗಳಿಂದ ವಿಶೇಷವಾಗಿ ಕೆಂಪು ಮತ್ತು ಬಿಳಿ ಕಮಲ ಅಥವಾ ಕೆಂಪು ಗುಲಾಬಿಯಿಂದ ಸುಂದರವಾಗಿ ಅಲಂಕರಿಸಬೇಕು. ಮುತ್ತುಗಳು, ಬಣ್ಣ ಬಣ್ಣದ ಹೂವುಗಳು ಮತ್ತು ವಿವಿಧ ಬಗೆಯ ಆಭರಣಗಳಿಂದ ಅಲಂಕರಿಸುವುದರಿಂದ ದೇವಿಗೆ ಸಂತೋಷವಾಗುತ್ತದೆ ಎಂಬ ನಂಬಿಕೆ ಇದೆ. ದೇವಿಗೆ ಪ್ರಿಯವಾದ ಸಿಹಿ ತಿನಿಸುಗಳು, ಹಣ್ಣುಗಳು ಮತ್ತು ಪಾನೀಯಗಳನ್ನು ತಯಾರಿಸಿ ನಿವೇದಿಸಬೇಕು. ಇವುಗಳನ್ನು ಅಚ್ಚುಕಟ್ಟಾಗಿ ಮತ್ತು ಆಕರ್ಷಕವಾಗಿ ಜೋಡಿಸುವುದು ಮುಖ್ಯ. ಕೇವಲ ಭವ್ಯ ಅಲಂಕಾರವಲ್ಲದೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಶುದ್ಧ ಮನಸ್ಸಿನಿಂದ ಪೂಜೆ ಸಲ್ಲಿಸುವುದು ಅತಿ ಮುಖ್ಯ. ದೇವಿಯು ಭಕ್ತಿಯಿಂದ ಅರ್ಪಿಸಿದ್ದಕ್ಕೆ ಹೆಚ್ಚು ಒಲಿಯುತ್ತಾಳೆ. ಹೀಗೆ ವರಮಹಾಲಕ್ಷ್ಮಿ ಹಬ್ಬದಂದು ಲಕ್ಷ್ಮೀದೇವಿಯ ಅಲಂಕಾರ ಪ್ರಿಯತೆಯನ್ನು ಗಮನದಲ್ಲಿಟ್ಟುಕೊಂಡು ಭವ್ಯ ಮತ್ತು ಆಂತರಿಕ ಶುದ್ಧತೆ ಹಾಗೂ ಸೌಂದರ್ಯಕ್ಕೆ ಒತ್ತು ನೀಡಿ ಪೂಜೆ ಸಲ್ಲಿಸುವುದರಿಂದ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.